ಈ ROTAWATOR ಹೊಡೆದ್ರೆ ಮಣ್ಣು ಫುಲ್ಲು ಪುಡಿ ಆಗುತ್ತೆ. ಇದರಲ್ಲಿ FORMER ಶೇರು ಬರೀ 69,500 ಜನರಲ್ಲಿಗೆ, ಕ್ಯಾಟಗರಿಗಾದರೆ 29,500ಕ್ಕೆ ನಾವು ಕೊಟ್ಬಿಡ್ತೀವಿ. ಇದು ಮಿಡ್ ಚಾಂಪಿಯನ್ ಅಂತ ಹೆವಿ ಇರುತ್ತೆ, ಒಂದು ಸ್ವಲ್ಪ ದಪ್ಪ ಎಂಟೆ ಇದ್ರೂ ಹೊಡೆದಾಕುತ್ತೆ. ಸರ್ ನಮಸ್ತೆ, ನನ್ನ ಹೆಸರು ಗುರುರಾಜ್ ಅಂತ. ನಾನು ವಿಜೇತ ಆಗ್ರೋ ಇಕ್ವಿಪ್ಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಬಂದಿರೋದು. ನಾವು ಸುಮಾರು 4 ವರ್ಷದಿಂದ ಸ್ಟಾಲ್ ಹಾಕ್ತಾ ಇದ್ದೀವಿ. ನಮ್ಮದು ಇಲ್ಲೇ ದೊಡ್ಡಬಳ್ಳಾಪುರ ಅಂತ ಇದೆ. ದೊಡ್ಡಬಳ್ಳಾಪುರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಇಲ್ಲಿ ನೀವು ಈಗ ಏನು ನೋಡ್ತಾ ಇದ್ದೀರಾ ಪ್ರಾಡಕ್ಟು, ಇದೆಲ್ಲ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು. ಹಾಗೆ ನಾವು ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಸಬ್ಸಿಡಿನಲ್ಲೂ ಇದ್ದೀವಿ. ಇದರಲ್ಲಿ ಸುಮಾರು ಇಂಪ್ಲಿಮೆಂಟ್ಸು ಸಬ್ಸಿಡಿನಲ್ಲೂ ಇರುತ್ತೆ. ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಕ್ವಾಲಿಟಿ ಕಂಟ್ರೋಲ್ ಎಲ್ಲ ನಮ್ಮ ಕಡೆ ಇರುತ್ತೆ. ಹಾಗಾಗಿ ರೈತರಿಗೆ FORMER ಶೇರ್ ಎಲ್ಲ ಕಡಿಮೆ ಇದೆ ಸಬ್ಸಿಡಿನಲ್ಲಿ. ರೈತರಿಗೆ ಒಳ್ಳೆ FORMER ಶೇರ್ ಕಡಿಮೆ ಇಟ್ಕೊಂಡು ಒಳ್ಳೆ ಉತ್ತಮವಾದ ಗುಣಮಟ್ಟ ಇರೋಂಥ ಇಂಪ್ಲಿಮೆಂಟ್ಸ್ ಕೊಡಬೇಕು ಅಂತ ಮಾಡ್ತಾಯಿದ್ದೀವಿ. ಈಗ ನೋಡಿರೋ ಪ್ರಕಾರ ನಾವು ಅಷ್ಟು ಅಡ್ವರ್ಟೈಸ್ಮೆಂಟ್ ಅಂತೆಲ್ಲ ಮಾಡ್ತಾಯಿಲ್ಲ, ಬಟ್ ಫಾರ್ಮರ್ಸು ಒಬ್ಬರಿಂದ ಒಬ್ರಿಗೆ ರೀಚ್ ಆಗಿನೇ ನಮ್ಮದು ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸರ್, ಈಗ ನಮ್ಮದು ಏನಾಗುತ್ತೆ ಗೊತ್ತಾ, ನಾವೆಲ್ಲ ಈಗ 5 ವರ್ಷದಿಂದ ನಾವು ಇದು ಸ್ಟಾರ್ಟ್ ಮಾಡಿದ್ದು. ನಮಗೆ ಪ್ರತಿ ವರ್ಷವೂ ಒಂದೊಂದು ಮೆಟ್ಲು ಹತ್ತದಂಗೆ ಆಗಿದೆ. ವ್ಯಾಪಾರ ಚೆನ್ನಾಗಿದೆ. ಮತ್ತು ಇಲ್ಲಿ ತುಂಬ ಜನ ಅಧಿಕಾರಿಗಳೆಲ್ಲ ಬರ್ತಾರೆ. ಅವ್ರ ಕಡೆಯಿಂದ ನಮಗೆ ತುಂಬ ಮಾಹಿತಿಗಳು ಸಿಗ್ತವೆ, ಉಪಯುಕ್ತವಾದ ಮಾಹಿತಿಗಳು. ನೀವು ಈ ಥರ ಮಾಡಿ, ಹಿಂಗೆ ಮಾಡಬೇಕು, ರೈತರಿಗೆ ಈ ಥರ ಬೇಕು ಅಂತ. ಕೃಷಿ ಇಲಾಖೆ ಅಂತಲೇ ಅಲ್ಲ, ತೋಟಗಾರಿಕೆ ಇಲಾಖೆಯವರು ಬರ್ತಾರೆ, ಮತ್ತು ಯೂನಿವರ್ಸಿಟಿಯವರು ಬರ್ತಾರೆ, ಆಮೇಲೆ ಯೂನಿವರ್ಸಿಟಿ ಸ್ಟೂಡೆಂಟ್ಸು ಬರ್ತಾರೆ. ಎಲ್ರ ಕಡೆಯಿಂದನೂ ನಮಗೂ ಇನ್ಪುಟ್ ಸಿಗುತ್ತೆ, ನಮ್ಮ ಕಡೆಯಿಂದನೂ ಅವ್ರಿಗೆ ಕೊಡಬೇಕಾಗಿರೋ ಅಡ್ವೈಸು ಅದು ಇದು ನಾವು ಕೊಡ್ತೀವಿ. ಸರ್, ನೀವು ಈ ಕಡೆ ನೋಡಿದ್ರೆ ಇದನ್ನೆಲ್ಲ ನಾವು ರೋಟೋವೇಟರ್ಸ್ ಅಂತೀವಿ, ಇದನ್ನು ಸೆಕೆಂಡ್ರಿ ಟಿಲ್ಲೇಜ್ ಇಕ್ವಿಪ್ಮೆಂಟ್ಸ್ ಅಂತೀವಿ. ನಿಮಗೆ ಇದೆಲ್ಲ ನಾವು ಇಲ್ಲಿ ನಾನು ಹೇಳಿದ್ ಆವಾಗ ಹೇಳ್ದಂಗೆ ನಾವೇ ಓನ್ ಮ್ಯಾನುಫ್ಯಾಕ್ಚರರ್. ನೀವು ಇದನ್ನೆಲ್ಲ ನೋಡ್ಬೋದು, ಇದೆಲ್ಲ ತುಂಬ ಬೇಡಿಕೆ ಇರೋವಂಥದ್ದು, ರೈತರಿಗೆ ಅವಶ್ಯಕತೆ ಇರೋವಂಥದ್ದು. ಹೌದು, ಟ್ಯಾಕ್ಟ್ರ್ ಅಟ್ಯಾಚ್ಮೆಂಟ್ ಅಷ್ಟೇ ನಾವು ಮಾಡ್ತಾ ಇರೋದು. ಟ್ಯಾಕ್ಟ್ರ್ ಡ್ರಿವೈನ್ ಇಕ್ವಿಪ್ಮೆಂಟ್ಸ್ ಅಂತಾರೆ. ಇದೆಲ್ಲ ಟ್ಯಾಕ್ಟ್ರಿಗೆ ಹಾಕುವಂಥ ವಸ್ತುಗಳೇ ಇದ್ದಾವೆ. ಇದನ್ನು ROTAWATOR ಅಂತಾರೆ ಇವನ್ನೆಲ್ಲ. ಸರ್, ಇದು ನಿಮಗೆ ಈಗ ಪ್ರೈಮರಿ ಟಿಲ್ಲೇಜ್ EQUIPMENT ಅಂತ ಬರುತ್ತೆ. ಅಂದರೆ MB flow. ಪ್ರಾಥಮಿಕವಾಗಿ ನಾವು MB flow ಹೊಡಿಬೇಕು. MB ಫ್ಲೋಯಿಂದ ಒಂದು ಸ್ವಲ್ಪ ಇಷ್ಟು ದಪ್ಪ ಎಂಟೆ ಎಲ್ಲ ಬರುತ್ತೆ. ಅದಾದಮೇಲೆ ಐದನೇಗ್ಲೆಲ್ಲ ಬರುತ್ತೆ, ಅದರಲ್ಲಿ ಒಂದು ಇಷ್ಟು ದಪ್ಪ ಎಂಟೆ ಬರುತ್ತೆ. ನೆಕ್ಸ್ಟ್ ಆಮೇಲೆ ಈ ROTAWATOR ಹೊಡೆದ್ರೆ ಮಣ್ಣು ಫುಲ್ಲು ಪುಡಿ ಆಗುತ್ತೆ. ಆಮೇಲೆ ಅವರಿಗೆ ಬೆಳೆ ಇಡೋದಕ್ಕೆಲ್ಲ ಅನುಕೂಲ ಆಗುತ್ತೆ, ಬೆಳೆ ಬೆಳೆಯೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಆ ಮಿಷಿನ್ ಕ್ವಾಲಿಟಿನೂ ಚೆನ್ನಾಗಿದೆ. ಅಲ್ಲಾಡೋದು ಮತ್ತು ಬೇಗ ಕ್ರ್ಯಾಕ್ ಬರೋದು ಮತ್ತು ಜಾಸ್ತಿ ಸೌಂಡ್ ಮಾಡೋದು ಆ ಥರ ಇಲ್ಲ. ನಾವು ನಮಗೆ ಒಟ್ಟು ಫ್ಯಾಬ್ರಿಕೇಷನ್ದು ನಮಗೆ ಗೊತ್ತಿದ್ದಂಗೆ ನಾವು ಸುಮಾರು 17 ವರ್ಷದಿಂದ ನಾವು ಫ್ಯಾಬ್ರಿಕೇಷನ್ ಲೈನಲ್ಲೇ ಇರೋರು. ಬಟ್ ಬೇರೆ ಕೆಲಸ ಮಾಡ್ತಾಯಿದ್ವಿ. ಈ ಅಗ್ರಿಕಲ್ಚರ್ ಫೀಲ್ಡಿಗೆ ಬಂದುಬಿಟ್ಟು ಈಗ ಒಂದು 5 ವರ್ಷ ಆಯಿತು.
ಹಂಗಾಗಿ ಚೆನ್ನಾಗಿ ಆಗ್ತಾಯಿದೆ ಸರ್. ಇದು ವಾರಂಟಿ ಪೀರಿಯಡು ನಿಮಗೆ 6 ತಿಂಗಳು ಇರುತ್ತೆ. ಅದು ಸ್ಟ್ಯಾಂಡರ್ಡ್, ಎಲ್ಲ ಕಡೆ ಆ ಥರ ಇರುತ್ತೆ. ಬಟ್ ನಾವೇನಪ್ಪ ಅಂದರೆ ವಾರಂಟಿ ಪೀರಿಯಡ್ ಆದಮೇಲೂ ಒಂದು 2-3 ವರ್ಷ ಆದಮೇಲೆ ಅವ್ರಿಗೆ ರೈತರುಗಳಿಗೆ ತೊಂದರೆ ಆಗಬಾರ್ದು. ಅವ್ರ ಕೆಲಸ ಏನು, ಅವರು ವ್ಯವಸಾಯ ಮಾಡೋದು, ಅವ್ರು ಮಾಡಬೇಕು. ಈಗ ಒಂದು ಐಟಮ್ ತೊಗೊಂಡಿದ್ದಾರೆ ಅಂದರೆ ಅದು ಅವ್ರ ಕೆಲಸ ಮಾಡಬೇಕು, ಅದ್ರ ಕೆಲಸ ಅವ್ರು ಮಾಡಬಾರ್ದು. ಅವ್ರಿಗೆ ನಾವು ಸ್ಪೇರ್ಸ್ ಆಗಲಿ ಸರ್ವೀಸ್ ಆಗಲಿ ನಾವು ಸಪೋರ್ಟ್ ಮಾಡ್ತೀವಿ. ಮೈನರ್ ಏನಾರು ಇದ್ದರೆ ಹುಡುಗರು ಕಳಿಸ್ತೀವಿ, ಮೇಜರ್ ಏನಾರು ಇತ್ತು ಅಂದರೆ ತೊಗೊಂಡು ಬಂದು ನಾವು ರೆಡಿ ಮಾಡಿ ಕೊಡ್ತೀವಿ ಸರ್. ನೋಡಿ, ಇದು ಬಂದ್ಬಿಟ್ಟು ನಿಮಗೆ 5 ಅಡಿ ROTAWATOR 36 ಬ್ಲೇಡು, ಇದು ಸಬ್ಸಿಡಿಲಿದೆ. ಇದರಲ್ಲಿ FORMER ಶೇರು ಬರೀ 69,500 ಜನರಲ್ಲಿಗೆ, ಕ್ಯಾಟಗರಿಗಾದರೆ 29,500ಕ್ಕೆ ನಾವು ಕೊಟ್ಬಿಡ್ತೀವಿ. ಇದು ಮಿಡ್ ಚಾಂಪಿಯನ್ ಅಂತ ಹೆವಿ ಇರುತ್ತೆ, ಒಂದು ಸ್ವಲ್ಪ ದಪ್ಪ ಎಂಟೆ ಇದ್ರೂ ಹೊಡೆದಾಕುತ್ತೆ. ಮತ್ತು ಗಾಡಿಗೆ ಘಾಸಿ ಕೊಡೋದು ಆ ಥರ ಎಲ್ಲ ಇಲ್ಲ. ಇದೇ ಥರ 6 ಫೀಟ್ದು ಇದೆ, ಅದು ಬರೀ 73,250 ಇದೆ ಜನರಲ್ಲಿಗೆ. ಕ್ಯಾಟಗರಿಗಾದರೆ 35,500 ರೂಪಾಯಿ ಇದೆ. ಈ ಥರ FORMER ಶೇರ್ ತುಂಬ ಕಡಿಮೆ ಇದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, 6 ತಿಂಗಳು ಮಾತ್ರ ಅಲ್ಲ, ರೈತರು ಒಂದು ಸಲ ಅವ್ರು ನಮ್ಮ ಹತ್ರ ನಮ್ಮ ವಿಜೇತದಲ್ಲಿ ಏನೇ ತೊಗೊಂಡ್ರು ಅವರು ವಿಜೇತ ಫ್ಯಾಮಿಲಿ ಥರ ಆಗೋಗ್ಬಿಡ್ತಾರೆ. ನಮ್ಮ ಲೋಗೋದಲ್ಲೂ ನೀವು ನೋಡ್ಬೋದು, ರೈತರನ್ನೇ ನಿಲ್ಲಿಸಿರೋದು. ಹಾಗಾಗಿ ನಾವು ಇನ್ ಕೇಸ್ ಒಂದು 3 ವರ್ಷ ಆಗಲಿ 2 ವರ್ಷ ಆಗಲಿ ಏನಾದರೂ ಪ್ರಾಬ್ಲಮ್ ಬಂತು ಅಂದರೆ ನಾವೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಅವರಿಗೆ ಯಾವ್ದಾದ್ರು ಒಂದು ಸ್ಪೇರ್ ಹೋದರೆ ಇನ್ನೊಂದಾಗಲಿ ಎಲ್ಲದಕ್ಕೂ ನಾವು ಹೆಲ್ಪ್ ಮಾಡಿಕೊಡ್ತೀವಿ. ಮತ್ತು ನಾವು ಡಿಸ್ಟಿಕ್ ವೈಸು ತಾಲೂಕು ವೈಸ್ ಎಲ್ಲ ಡೀಲರ್ಗಳಿರ್ತಾರೆ, ನೋಡಿಬಿಟ್ಟು ಒಳ್ಳೆಯವ್ರನ್ನೇ ರಿಕ್ರೂಟ್ಮೆಂಟ್ ಮಾಡಿರ್ತೀವಿ, ಅವ್ರವ್ರಿಗೆ ಹೆಲ್ಪ್ ಮಾಡ್ತಾರೆ.